ಗಣೇಶನ ಗಲಾಟೆ ಜಾಸ್ತಿ ಆಗ್ತಾ ಇದೆ ಸರ್. ದಾವಣಗೆರೆಯಲ್ಲೂ ಸಹ ಕಲ್ಲು ತೂರಾಟ ಮಾಡುವಂತ ಕೆಲಸ ಆಗ್ತಾ ಇದೆ.
ಜಾಸ್ತಿ ಅಂದರೆ
ಕಲ್ತು ದಿನ ದಿನ
ಎಷ್ಟು ಗಣೇಶಗಳಿದ್ದೋ ಗೊತ್ತಾ?
ನಡೀತಾ ಇದೆ ಸರ್.
ಎಷ್ಟಿದ್ದೋಯ?
ಸಾವಿರಾರು ಗಣಪತಿಗಳಿರುತ್ತೆ ಸರ್.
60,000 ಗಣಪತಿಗಳು. ಅದು ಎರಡು ಇನ್ಸಿಡೆಂಟ್ ಆದರೆ ಬಹಳ ಸಾವಿರಾರು ನೂರಾರು ನಡೀತವೆ ಅಂತಂದ್ರೆ
ಬಹುತೇಕ ಕಡೆ ಆಗ್ತಾ ಇದೆ ಸರ್.
ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು.
ಬಹುತೇಕ ಕಡೆ ಆಗ್ತಾ ಇದೆ ಸರ್.
ಎರಡು ಕಡೆ ಆಗಿದಾವೆ. ನಾಗಮಂಗಲದಲ್ಲಿ ಒಂದಾಗಿದೆ, ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ? ದಾವಣಗೆರೆಯಲ್ಲಿ ಬರೀ ಕಲ್ಲು ತೂರಾಟ ಆಗಿದೆ. ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ. ನಾವು ಅದಕ್ಕೆ ಯಾರು ಜವಾಬ್ದಾರಿ, ಪೊಲೀಸ್ನವರ ಫೇಲ್ಯೂರ್ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ DYSPನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ವಿ.
ಯಾಕಂದ್ರೆ ಮುಂದೆ ಚಿತ್ರದುರ್ಗದಲ್ಲೂ ಕೂಡ ಇದೆ ಮತ್ತು ಬೇರೆ ಕಡೆಗಳಲ್ಲೂ ಕೂಡ ಇದೆ ದೊಡ್ಡ.
ಇದೆ ಬೇರೆ ಕಡೆ ಗಣಪತಿ ವಿಸರ್ಜನೆ ಇರುತ್ತೆ ಅಂತ.
ನೋಡಪ್ಪ, ಇವರು BJPಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು. ಕೋಮು ಗಲಭೆಗಳಾಗಬೇಕಾದ್ರೆ BJPಯವರೇ ಕಾರಣ. ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತವೆ.
ಗಣೇಶನ ಗಲಾಟೆ ಜಾಸ್ತಿ ಆಗ್ತಾ ಇದೆ ಸರ್. ದಾವಣಗೆರೆಯಲ್ಲೂ ಸಹ ಕಲ್ಲು ತೂರಾಟ ಮಾಡುವಂತ ಕೆಲಸ ಆಗ್ತಾ ಇದೆ.
ಜಾಸ್ತಿ ಅಂದರೆ
ಕಲ್ತು ದಿನ ದಿನ
ಎಷ್ಟು ಗಣೇಶಗಳಿದ್ದೋ ಗೊತ್ತಾ?
ನಡೀತಾ ಇದೆ ಸರ್.
ಎಷ್ಟಿದ್ದೋಯ?
ಸಾವಿರಾರು ಗಣಪತಿಗಳಿರುತ್ತೆ ಸರ್.
60,000 ಗಣಪತಿಗಳು. ಅದು ಎರಡು ಇನ್ಸಿಡೆಂಟ್ ಆದರೆ ಬಹಳ ಸಾವಿರಾರು ನೂರಾರು ನಡೀತವೆ ಅಂತಂದ್ರೆ
ಬಹುತೇಕ ಕಡೆ ಆಗ್ತಾ ಇದೆ ಸರ್.
ನೀವು ಪ್ರಶ್ನೆ ಕೇಳುವಾಗ ಕರೆಕ್ಟಾಗಿ ಕೇಳಬೇಕು.
ಬಹುತೇಕ ಕಡೆ ಆಗ್ತಾ ಇದೆ ಸರ್.
ಎರಡು ಕಡೆ ಆಗಿದಾವೆ. ನಾಗಮಂಗಲದಲ್ಲಿ ಒಂದಾಗಿದೆ, ದಾವಣಗೆರೆಯಲ್ಲಿ ಒಂದಾಗಿದೆ ಅಲ್ವಾ? ದಾವಣಗೆರೆಯಲ್ಲಿ ಬರೀ ಕಲ್ಲು ತೂರಾಟ ಆಗಿದೆ. ನಾಗಮಂಗಲದಲ್ಲಿ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ. ನಾವು ಅದಕ್ಕೆ ಯಾರು ಜವಾಬ್ದಾರಿ, ಪೊಲೀಸ್ನವರ ಫೇಲ್ಯೂರ್ ಇದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ DYSPನ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ವಿ.
ಯಾಕಂದ್ರೆ ಮುಂದೆ ಚಿತ್ರದುರ್ಗದಲ್ಲೂ ಕೂಡ ಇದೆ ಮತ್ತು ಬೇರೆ ಕಡೆಗಳಲ್ಲೂ ಕೂಡ ಇದೆ ದೊಡ್ಡ.
ಇದೆ ಬೇರೆ ಕಡೆ ಗಣಪತಿ ವಿಸರ್ಜನೆ ಇರುತ್ತೆ ಅಂತ.
ನೋಡಪ್ಪ, ಇವರು BJPಯವರು ಈ ಪ್ರಚೋದನೆ ಮಾಡ್ತಕ್ಕಂಥದ್ದು. ಕೋಮು ಗಲಭೆಗಳಾಗಬೇಕಾದ್ರೆ BJPಯವರೇ ಕಾರಣ. ಅವ್ರ ಪ್ರಚೋದನೆಯಿಂದ ಇವೆಲ್ಲ ಆಗ್ತವೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.